ಸಿಎಂ ಸಿದ್ದರಾಮಯ್ಯ ಮೂಡಾ ಹಗರಣದ ಬಗ್ಗೆ ದಾಖಲೆ ಬಿಚ್ಚಿಟ್ಟ ಆರ್.ಅಶೋಕ್, ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡದ ಹೊರತು ಪ್ರತಿಭಟನೆ ನಿಲ್ಲಿಸುವ ಮಾತೇ ಇಲ್ಲ ಎಂದು ವಿಪಕ್ಷ ನಾಯಕ ಸವಾಲು ಹಾಕಿದ್ದಾರೆ. ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ದಾಖಲೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಮೂಡಾದಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೂಡಾದಲ್ಲಿ ಹದಿನಾಲ್ಕು ಸೈಟ್ ತೆಗೆದುಕೊಂಡಿರೋದು ಇದು ಯಾರ ಜಮೀನು? ಇದು ನಿಂಗ ಎಂಬುವವರಿಗೆ ಸಾವಿರದ ಒಂಬೈನೂರ ಮೂವತ್ತಾರನೇ ಇಸವಿಯಲ್ಲಿ ಒಂದು ರೂಪಾಯಿಗೆ ತೆಗೆದುಕೊಂಡಿದ್ದರು. ಇದಾದ ನಂತರ ನಿಂಗ ಎಂಬುವವರು ಸಾವನ್ನಪ್ಪಿದ್ದರು. ನಿಂಗ ಅವರ ಹೆಂಡತಿ ನಿಂಗಮ್ಮ ಅವರು ಸಾವಿರದ ತೊಂಬತ್ತರಲ್ಲಿ ನಿಧನರಾದರು. ನಿಂಗ ಕುಟುಂಬಸ್ಥರ ವಂಶವೃಕ್ಷದಲ್ಲಿ ಇಪ್ಪತ್ತೇಳು ಜನ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಬಾಮೈದ ನಿಂಗ ಕುಟುಂಬದ ದೇವರಾಜು ಎಂಬುವವನಿಂದ ಪತ್ರ ಸಹಿ ಹಾಕಿಸಿಕೊಂಡಿದ್ದಾರೆ. ಒಬ್ಬರ ಕೈಯಿಂದ ಸಹಿ ಹಾಕಿಸಿಕೊಂಡು ರಿಜಿಸ್ಟರ್ ಮಾಡಿಕೊಳ್ಳಲು ಆಗಲ್ಲ. ಅಂದು ಬಡಾವಣೆಗೆ ನಾನೂರ ಅರವತ್ತೆರಡು ಎಕರೆ ಜಮೀನು ನಿಗದಿ ಮಾಡಲಾಗಿತ್ತು. ದೇವರಾಜು ಎಂಬಾತ ತನ್ನ ಕುಟುಂಬಸ್ಥರಿಂದ ಖಾಲಿ ಪತ್ರಕ್ಕೆ ಸಹಿ ಹಾಕಿಸಿಕೊಳ್ಳುತ್ತಾನೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭೂಸ್ವಾಧೀನ ಮಾಡಿಕೊಳ್ಳಲಾಯಿತು. ಈ ವೇಳೆ ನಿಂಗ ಕುಟುಂಬಸ್ಥರು ಪರಿಹಾರ ತೆಗೆದುಕೊಂಡಿದ್ದಾರೆ. ಆಗ ಉಪಮುಖ್ಯಮಂತ್ರಿಯಾಗಿದ್ದು ಸಿದ್ದರಾಮಯ್ಯ. ಮೂಡಾ ಪ್ರಕರಣದಲ್ಲಿ ಪ್ರತಿ ಹಂತದಲ್ಲಿ ಸಜ್ಜನ ಪಕ್ಷಪಾತ, ಭ್ರಷ್ಟಾಚಾರ ಎದ್ದು ಕಾಣುತ್ತಿದೆ. ನಾನು ಕೇಳಿದ್ನ ಕೊಡಿ ಅಂತ ಎಂಬ ಸಿಎಂ ಹೇಳಿಕೆ ವಿಚಾರ ಲಾಯರ್ ಓದಿದ್ದೀನಿ ಅಂತೀರಾ, ಎರಡು ವರ್ಷ ಪಾಠ ಮಾಡಿದ್ದೀನಿ ಅಂತೀರಾ, ಬೇರೆ ಕಡೆ ಖಾಲಿ ಇದೆ ಎಂದು ಸೈಟ್ ಬರೆಸಿಕೊಳ್ತೀರಾ? ಸಿದ್ದರಾಮಯ್ಯ ಧಾಟಿಯಲ್ಲಿ ಆರ್.ಅಶೋಕ್ ಪ್ರಶ್ನೆ ಮಾಡಿದರು. ಇವರು ಕೇವಲ ಹದಿನಾಲ್ಕು ಸೈಟ್ ಮಾತ್ರ ನುಂಗಿಲ್ಲ, ಸಿದ್ದರಾಮಯ್ಯ ಬೆಂಬಲಿಗರು ಐನೂರಕ್ಕೂ ಹೆಚ್ಚು ಸೈಟ್ ನುಂಗಿದ್ದಾರೆ. ಐವತ್ತು ಅನುಪಾತ ಐವತ್ತು ಸ್ಕೀಮ್ನಲ್ಲಿರುವ ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ಇದನ್ನ ಮೂಡಾ ಅಧ್ಯಕ್ಷ ಮರಿಗೌಡನೇ ಪತ್ರದ ಮೂಲಕ ತಿಳಿಸಿದ್ದಾನೆ. ಎಂಬತ್ತೆರಡು ಸಾವಿರ ನಾಗರಿಕರು ಸೈಟ್ಗಾಗಿ ಕಾಯುತ್ತಿದ್ದಾರೆ. ಸಿದ್ದರಾಮಯ್ಯ ಪಡೆದಿರುವ ಹದಿನಾಲ್ಕು ಸೈಟ್ ಅನ್ನು ವಾಪಸ್ ನೀಡಬೇಕು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆ ಎದುರಿಸಬೇಕೆಂದು ಆಗ್ರಹಿಸಿದರು.
ಕಷ್ಟ ಅಂಥದ್ದು. ಒಬ್ಬ ಸಾಮಾನ್ಯ ದಲಿತ ಕುಟುಂಬದಿಂದ ಬಂದಂಥವ್ರು ಬೆಂಗಳೂರಲ್ಲಿ ಇಲ್ಲಲ್ಲ ಇರೋದು, ಇದು ಡಿನೋಟಿಫಿಕೇಶನ್ ಇಲ್ಲಲ್ಲ ಮಾಡೋದು, ನಗರಾಭಿವೃದ್ಧಿ ಇಲಾಖೆ ಬೆಂಗಳೂರು, ಅಲ್ಲಿಗೆ ಅರ್ಜಿ ಕೊಟ್ಟು ಡಿನೋಟಿಫಿಕೇಶನ್ ಆಗ್ತದೆ ಇಲ್ಲೇ. ಅವಾಗ ಯಾರು ಉಪಮುಖ್ಯಮಂತ್ರಿಗಳು? ಯಾರು ಉಪಮುಖ್ಯಮಂತ್ರಿಗಳು ಅವಾಗ? ಸಿದ್ದರಾಮಯ್ಯನವರು. ಅಂದರೆ ಡಿನೋಟಿಫಿಕೇಶನ್ ಅದೇ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ನೀವು ಅದನ್ನು ಅದನ್ನು ಕೊಡ್ತೀನಿ. ಸುಪ್ರೀಂ ಕೋರ್ಟು ಸುಮಾರು ಹತ್ತರಿಂದ ಹನ್ನೆರಡು ಆರ್ಡರ್ ಮಾಡಿದ್ದಾರೆ. ನನ್ನ ಹತ್ರ ಮೂರು ಆರ್ಡರ್ ಕಾಪಿ ತಂದಿದ್ದೀನಿ ನಾನು. ಅದರಲ್ಲಿ ಒಂದು ಸರಿ ಸಿಕ್ಸ್ ಒನ್ ಆದಮೇಲೆ, ಅವಾರ್ಡ್ ಆದಮೇಲೆ ನಿಮಗೆ ಡಿನೋಟಿಫೈ ಮಾಡೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಸರ್ಕಾರಕ್ಕಾಗಲಿ ಕ್ಯಾಬಿನೆಟ್ಗೆ ಅಧಿಕಾರ ಇರಲ್ಲ. ಹಿಂದೆ ಗೊತ್ತಿದೆ ನಿಮ್ಗೆ, ಯಡಿಯೂರಪ್ಪನವ್ರ ಕೇಸಲ್ಲಿ ಏನೇನಾಗಿದೆ ನಿಮಗೆಲ್ಲ ಗೊತ್ತಿದೆ. ಅಧಿಕಾರನೇ ಇಲ್ಲ, ಸುಪ್ರೀಂ ಕೋರ್ಟ್ ಆಗಿದೆ. ಹೆಂಗ್ ಡಿನೋಟಿಫಿಕೇಶನ್ ಆಯಿತು? ಡಿನೋಟಿಫಿಕೇಶನ್ ಹೆಂಗಾಯ್ತು? ಅಶ್ವತ್ಥನಾರಾಯಣ ಅವರು ಬಂದಿದ್ದು ಇದು. ಇಲ್ಲಿ ಆ ಸಿದ್ದರಾಮಯ್ಯನವರ ಕೈವಾಡ ಪ್ರಾರಂಭ ಆಗದೆ ಇಲ್ಲಿಂದ ಡಿನೋಟಿಫಿಕೇಶನ್ ಇದರಿಂದ.
ಅದಾದಮೇಲೆ ಎರಡು ಸಾವಿರದ ಒಂದನೇ ಇಸ್ವಿ ದೇವನೂರು ಮೂರನೇ ಬಡಾವಣೆ ಅಂತ ಅಭಿವೃದ್ಧಿಗೆ ಎಲ್ ಎನ್ ಟಿಗೆ ಈ ಲೇಔಟ್ ಮಾಡೋಕ್ಕೆ ಆರ್ಡರ್ ಇಶ್ಯೂ ಮಾಡ್ತಾರೆ ಎರಡು ಸಾವಿರದ ಒಂದರಲ್ಲಿ. ಅದು ಕಾಪಿ ಕೊಡ್ತೀನಿ ನಾನು, ಏನೋ ಎಲ್ ಎನ್ ಟಿ ನೋಡಿ, ಹ್ಞೂ ಎಲ್ ಎನ್ ಟಿವರೆಗೆ ಎರಡು ಸಾವಿರದ ಒಂದರಲ್ಲಿ ಆರ್ಡರ್ ಆಗೋತತ್ತೆ ಎರಡು ಸಾವಿರದ ಒಂದರಲ್ಲಿ. ಏನೋ ನೀವು ದುಡ್ಡಿಗೆ ಎಷ್ಟಕ್ಕೆ ಹನ್ನೊಂದು ಕೋಟಿ ಅರವತ್ತೆಂಟು ಲಕ್ಷದ ಇನ್ನೂ ನಂಬರ್ ಇದೆ ಆರು ಸಾವಿರದ ಆರುನೂರ ಮೂವತ್ತೆರಡು ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ ಹನ್ನೊಂದು ಕೋಟಿ ಅರವತ್ತೆಂಟು ಲಕ್ಷದ ಆರು ಸಾವಿರದ ಆರುನೂರ ಮೂವತ್ತೆರಡು ಅವತ್ತು ಎಲ್ ಎನ್ ಟಿ ಅವರಿಗೆ ಆರ್ಡರ್ ಆಗೋತತ್ತಿದು, ಏನೋ ಲೇಔಟ್ ಮಾಡೋಕ್ಕೆ. ಅವಾಗೂ ಏನು ನಮ್ಮ ಸಿದ್ದರಾಮಣ್ಣವ್ರು ನೋಡ್ಕೊಂಡಿಲ್ಲ ಅದನ್ನು. ಅದಾದಮೇಲೆ ದೇವರಾಜು ಹೆಸರಿಗೆ ಕಾನೂನು ಬಾಹಿರವಾಗಿ ಅವರು ಖಾತೆ ಮಾಡಿಸ್ಕೊತಾರೆ. ಯಾಕೆಂದರೆ ಇಪ್ಪತ್ತೇಳು ಜನ ಸ ಅದಕ್ಕೆ ಹಕ್ಕುದಾರರಿರೋದು, ಅವ್ರಿಗೆಲ್ಲ ಕಾನೂನು ಲೀಗಲಿ ರೈಟ್ಸ್ ಬರ್ತದೆ. ನಿಮಗೂ ಗೊತ್ತಿದೆ, ತಂದೆ ಸತ್ತ ಮೇಲೆ ಅದನ್ನು ಯಾರು ಮಕ್ಕಳಿರ್ತಾರೆ, ಹೆಣ್ಣು ಮಕ್ಕಳು. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ, ನಾನು ಆಗ ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ, ಮೊದಲಿಂದ ಇದ್ದಂತು. ತಂದೆ ತಾಯಿ ಸತ್ತ ಮೇಲೆ ಎಲ್ಲರ ಹೆಸರುಗಳಿಗೂ ಮೆನ್ಷನ್ ಮಾಡಬೇಕು ಅಂತ, ಹೆಣ್ಣು ಮಕ್ಕಳಿದ್ರೆ ಹೆಣ್ಣು ಮಕ್ಕಳದು ಆಗಬೇಕು ಅಂತಲೇ ಆಗಿದೆ. ಹಿಂದೆ ವೀರಪ್ಪ ಮೊಯ್ಲಿ ಅವರು ಇದ್ದಾಗೆ ಅದು ಆದೇಶನೂ ಕೂಡ ಆಗಿದೆ. ಅಂದರೆ ಎಲ್ಲರ ಹೆಸರಿಗೆ ಬರಬೇಕು, ಇಲ್ಲಿ ಕಾನೂನು ಬಾಹಿರವಾಗಿ ಮಾಡಿದ್ದಾರೆ. ಅದಾದಮೇಲೆ ಇವರು ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು ಈ ಸರ್ವೆ ನಂಬರ್ ಮೂರು ಎಕರೆ ಹದಿನಾಲ್ಕು ಗುಂಟೆನ ದೇವರಾಜು ಎಂಬವರಿಂದ ಸಿದ್ದರಾಮಯ್ಯನವರ ಭಾವಮೈದುನ ಪತ್ನಿಯ ತಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಬಿನ್ ಮರಿಲಿಂಗಯ್ಯ ಅವರು ಕ್ರಯಕ್ಕೆ ಪಡೆದು ನೋಂದಾವಣೆ ಮಾಡ್ಕೊಂತಾರೆ. ಅದನ್ನು ಕ್ರಯಕ್ಕೆ ಪಡೀತಾರೆ ಅಕ್ರಮವಾಗಿ, ಅದು ತಪ್ಪುದು. ಇಲ್ಲಿ ರಿಜಿಸ್ಟ್ರೇಷನ್ ಪತ್ರ ಇದೆ ನೋಡಿ, ಇದು ಅವ್ರು ಕ್ರಯ ಮಾಡಿರೋ ರಿಜಿಸ್ಟ್ರೇಷನ್ ಪತ್ರ. ಓದ್ಬೇಕೇನ? ಬೇಡ ಬೇಡ. ಸ್ಥಿರ ಸ್ವತ್ತಿನ ಶುದ್ಧ ಕ್ರಯ ಪತ್ರ, ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು. ಹಾಂ, ಇದು ಅವರ ಹೆಸರಿಗೆ ರಿಜಿಸ್ಟರ್ ಆಗಿರುವಂಥ ಪತ್ರ ಇದು. ಇದು ಅದಾದಮೇಲೆ ದಿನಾಂಕ ಹದಿನೈದು ಏಳು ಎರಡು ಸಾವಿರದಲ್ಲಿ ಆ ಜಮೀನು ವ್ಯವಸಾಯದ ಪ್ರದೇಶದಿಂದ ಕನ್ವರ್ಷನ್ ಆಗ್ತದೆ, ಭೂ ಪರಿವರ್ತನೆ. ಹಾಂ ಹಾಂ ಎಲ್ಲ ಎರಡು ಸಾವಿರದ ಐದು, ಹದಿನೈದು ಏಳು ಎರಡು ಸಾವಿರದ ಐದು. ಹಾಂ, ಅದು ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆಗ್ತತೆ.
ಹಾಂ, ಮೂರು ಸ ಮೂರು ಎಕರೆ ಹದಿನಾರು ಗುಂಟೆ ಚೇಂಜ. ಹಾಂ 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 ಅಂದರೆ ನಾನು ಅವಾಗೆ ಓದೋನಲ್ಲ ಡಾಕ್ಯುಮೆಂಟ್, ಅದೇ ಯಾವುದು? ಎರಡು ಸಾವಿರದ ಒಂದು. ಎಲ್ ಎನ್ ಟಿ ಕೊಟ್ಟಿರೋದು ಯಾವಾಗ? ಎರಡು ಸಾವಿರದ ಒಂದರಲ್ಲಿ L N T layout development ಆಗಿ ಮಾಡಕ್ಕೆ ಕೊಟ್ಬಿಟ್ಟು ಹಣ ಕೊಟ್ಬಿಟ್ಟಿದ್ದಾರೆ. ಅವ್ರು ಲೇಔಟ್ ಮಾಡ್ತಾ ಇದ್ದಾರೆ, ಲೇಔಟ್ ಮಾಡ್ತಾ ಇದ್ದಾರೆ ಅವರು. ಇದೇ ಪಾಯಿಂಟ್ ಇಂಪಾರ್ಟೆಂಟ್. ಲೇಔಟ್ ಮಾಡ್ತಾ ಇದ್ದಾರೆ ಅವರು, ರೋಡ್ಸು ಮೋರಿ ಇವೆಲ್ಲ ಏನೇನಿದೆ ಲೇಔಟ್ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಕನ್ವರ್ಟ್ ಆಗ್ತೈತಿ ಇದು ಹೆಂಗೆ? ಇಲ್ಲಿ ಯಾರು ಕರಾಮತ್ತು? ಸ್ಥಳ ಮಾಜಾರ್ ಮಾಡ್ತಾರೆ ಒಬ್ಬ ಯಾರು ತಹಸೀಲ್ದಾರು ಅಲ್ಲ, ಫಸ್ಟು ತಹಸೀಲ್ದಾರು. ಅವನು ಬರೀತಾನೆ, ಇಲ್ಲಿ ಮರಗಿಡಗಳು ಏನೂ ಇರೋದಿಲ್ಲ, ಅದನ್ನ ಕನ್ವರ್ಷನ್ ಮಾಡಬಹುದು ಅಂತ ಬರೀತಾನೆ ಅವನು. ಬರೀತಾನೆ spot inspection, A C spot inspection, D C spot inspection. ಎರಡು ಸಾವಿರದ ಒಂದರಲ್ಲೇ ಲೇಔಟ್ ಆಗ್ಬಿಟ್ಟಿದೆ, ರೋಡ್ ಮಾಡ್ ಮಾಡ್ಬಿಟ್ಟಿದ್ದಾರೆ. ಎರಡೇ ವರ್ಷಕ್ಕೆ ಮೂರೇ ವರ್ಷಕ್ಕೆ ಮುಗಿಸ್ಬಿಟ್ಟಿದ್ದಾರೆ ಅವರು ಲೇಔಟ್ ಎಲ್ಲ ಮಾಡೋದು. ಹಾಂ ಹಾಂ ಟಾರ್ಗೆಟ್ ಮುಗಿಸಬೇಕು ಅಂತ ಟಾರ್ಗೆಟು ಕೊಟ್ಟಿದ್ದಾರೆ. ಸ್ಪಾಟ್ ಇನ್ಸ್ಪೆಕ್ಷನ್ ಡಿ ಸಿ ಎಂಥ ಪಾಪ ಅಮಾಯಕ ಡಿ ಸಿ ಅವನು, ಎಂಥ ಬುದ್ಧಿವಂತನ ಹೇಳ್ಬೇಕು, ಅವನಿಗೇನು ಅವಾರ್ಡ್ ಕೊಡಬೇಕು. ಸ್ಥಳ ಮಹಾಜರ್ ಮಾಡಿದ್ದೀನಿ ಅಂತ ಹೇಳಿದ್ದಾನೆ. ಅದರಲ್ಲಿ ನಾನು ಸ್ಥಳಕ್ಕೆ ಹೋದಾಗ ಅಲ್ಲಿ ಯಾವುದು ಮರಗಿಡಗಳು ಇರಲಿಲ್ಲ, ಏನೂ ಇರುವುದಿಲ್ಲ, ಮಾಡಬಹುದು ಅಂತಾನೆ. ಇಲ್ಲಿ ಇನ್ನೊಂದು ಬೋಗಸ್ ಸಿದ್ದರಾಮಯ್ಯನವ್ರು ಹೆಂಗೆ ರೆಕಮೆಂಡ್ ಮಾಡಿದ್ದಾರೆ ಅದಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಒಬ್ಬ ಮೂಡ ಅಧಿಕಾರಿ ಇರ್ತಾನೆ ಅವನು, ಅವನು ಒಂಥರ ಪ್ರಳಯಾಂತಕ ಅವನು, ಈ ಡಿ ಸಿಗಿಂತ ಸ್ವಲ್ಪ ಪ್ರಳಯಾಂತಕ. ನಾನು ಯಾಕನ ಸಿಕ್ಕಾಕೊಂಡ್ಬಿಡ್ತೀನಿ ಇದಕ್ಕೆ, ಆಮೇಲೆ ನನ್ನ ತಲೆಗೆ ಬಂದ್ಬಿಟ್ಟಾತು ಅಂತಾನೆ ಅವನು ಬ ಅಡ್ಗೋಲೆ ಮೇಲೆ ದೀಪ ಇಕ್ತಾನೆ. ಏನಂತಾನೆ, ಒಂದು ಕಡೆ ಅವನೇನು ಹೇಳ್ತಾನೆ, ಮೂಡಾಯಿಂದ ಒಂದು ಲೆಟ್ರ್ ಎನ್ ಒ ಸಿ ಬೇಕಲ್ಲ ಅದಕ್ಕೆ ಮಾಡಬೇಕಾದ್ರೆ, ಮೂಡಾಯಿಂದ ಎನ್ ಒ ಸಿ ಬೇಕು. ಆ ಎನ್ ಒ ಸಿ ಕೊಡುವಾಗ ಅವನು ಎನ್ ಒ ಸಿ ಕೊಟ್ಟವನು ಕೆಸರೆಗಾಮ ನಾನ್ನೂರ ಅರವತ್ನಾಲ್ಕು ವಸತಿ ಉದ್ದೇಶಕ್ಕೆ ಮಾಡಬೋ ರಸ್ತೆಗೆ. ಈ ಮಾಹಿತಿಯನ್ನು ಕೆಳಕಂಡ ಷರತ್ತುಗಳೊಂದಿಗೆ ನೀಡಲಾಗಿದೆ. ಅವನು ಸೈನು ಯಾರು, ತಮ್ಮ ವಿಶ್ವಾಸಿ, ನಗರ ಯೋಜನಾ ಸದಸ್ಯ, ನಗರಾಭಿವೃದ್ಧಿ ಪ್ರಾಧಿಕಾರ, ಮೈಸೂರು. ಸದರಿ ಜಮೀನಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭಿಸುವ ಮುನ್ನ ಕಟ್ಟಡ ನಕ್ಷೆ ಇತ್ಯಾದಿ ಪ್ರಾಧಿಕಾರದ ಅನುಮೋದನೆ ಪಡೆಯತಕ್ಕದ್ದು. ಇದು ರೆಗ್ಯುಲರ್ ಯೂಸು. ಸೆಕೆಂಡ್ ಬರ್ದವ್ ನೋಡಿ, ಅದೇ ಇಂಪಾರ್ಟೆಂಟು. ಸದರಿ ಜಮೀನನ್ನು ವ್ಯವಸಾಯೇತರ ಉದ್ದೇಶಕ್ಕೆ ಭೂ ಪರಿವರ್ತನೆ ಮಾಡುವುದಕ್ಕಾಗಲಿ, ಜಮೀನನ್ನು ವಿಭಾಗ ಮಾಡಿ ಮಾರಾಟ ಮಾಡುವುದಕ್ಕಾಗಲಿ, ಯಾವುದೇ ಕಟ್ಟಡ ಕಟ್ಟಲು ಬಳಸಲು ಬರುವುದಿಲ್ಲ. ಮೂಡಾದು ಹೆಂಗಪ್ಪ ಕನ್ವರ್ಷನ್ ಆಯಿತು ಸಿದ್ದರಾಮಣ್ಣ, ಹೆಂಗಾತತ್ ನೀನೇ ಹೇಳಿ. ಅಬ್ ಅವರು ಮೂಡಾದವ್ರು ಕೊಟ್ಬಿಟ್ಟಿದ್ದಾರೆ, ಇದನ್ನ ನೀವು ಕನ್ವರ್ಟ್ ಮಾಡೋಕ್ಕೂ ಬರಲ್ಲ, ಮನೆ ಕಟ್ಟಕ್ಕೂ ಬರಲ್ಲ, ಭಾಗ ಮಾಡ್ಕೊಳಕ್ಕೂ ಬರಲ್ಲ. ಯಾಕಂದ್ರೆ ಆ
ಯಾವ ಸರ್, ಯಾವ ಡೇಟ್?
ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಐದು ಯಾರು ಕೊಟ್ಟಿದ್ದಾರೆ ಅಂದರೆ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಕೊಟ್ಟಿದ್ದಾರೆ. ನೂರ ಅದೇನೋ ಕುವೆಂಪು ನಗರ, ಮೈಸೂರು ಅವ್ರ ಅಡ್ರೆಸ್ಸು ಇದು ಕೊಟ್ಟಿದ್ದಾರೆ. ಅಂದರೆ ಇವ್ರಿಗೂ ಕೊಟ್ಟಿರ್ತಾರೆ, ಯಾರಿಗೆ ನಗರಾಭಿವೃದ್ಧಿ ಇಲಾಖೆ ಇವ್ರಿಗೂ ಡಿ ಸಿಗೂ ಕಳಿಸಿರ್ತಾರೆ. ಒಂದು ಕಾಪಿನ ಅವ್ರಿಗೂ ಕೊಟ್ಟಿರ್ತಾರೆ, ಕಾಪಿ ಅವ್ರಿಗೂ ಹೋಗಿರ್ತತೆ. ಅವರು ಡಿ ಸಿ ಎಷ್ಟು ಒಳ್ಳೇನು ಪಾಪ ಅಂದರೆ ಇದು ಯಾವುದೋ ಅವನ ಕಣ್ಣು ಕಾಣಿಸೋದೇ ಇಲ್ಲ. ಅವನ ಕಣ್ಣು ಅವನೇನೋ ಮೋಸ್ಟ್ಲಿ ಕಣ್ಣೇನೋ ಕಾಯಿಲೆ ಇರ್ಬೇಕನ್ನೋ ಅವಾಗೇನೋ ಅವನಿಗೇನೋ ಕಣ್ಣಿನ ಡಿಸೀಸ್ ಏನೋ ಇರ್ಬೇಕನ್ನೋ ಅವಾಗೆ. ಇದು ಬರ್ದವ್ರೆ ಲೆಟ್ರು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡವ್ರೆ, ಲೇಔಟ್ ಆಗಿದೆ, ಇದನ್ನು ಕೊಟ್ಟಿದ್ದಾರೆ. ಇನ್ನೊಂದು ಆಶ್ಚರ್ಯ ನೀವು ಬೀಳುವಂಥದ್ದು, ಆಶ್ಚರ್ಯ ಇನ್ನೊಂದು ಅಂತಂದರೆ ಕಣ್ಣಿಲ್ಲದ ನಮ್ಮ ಸಿದ್ದರಾಮಯ್ಯನವ್ರಿಗೆ ಈ ಕನ್ವರ್ಷನ್ ಮಾಡೋಕ್ಕೆ ಮುಂಚೆನೆ ಹನ್ನೆರಡು ಸೈಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ, ಮೈಸೂರಿನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇ ಆಗೋಗ್ಬಿಟ್ಟಿದೆ. ಯಾರು ಅಲಾಟ್ ಆಗಿತ್ತೋ ಅವನು ದುಡ್ಡು ಕಟ್ಬಿಟ್ಟವನೆ, ದುಡ್ಡು ಕಟ್ಟಿ ಹಾಂ ಮೂಡಾಗೆ ದುಡ್ಡು ಕಟ್ಟಿದ್ದಾನೆ, ಅವನ ಹೆಸರಿಗೆ ಸೈಟು ರಿಜಿಸ್ಟರ್ ಆಗಿ ಆಗೋಗ್ಬಿಟ್ಟಿದೆ. ಅದು ರಿಜಿಸ್ಟರ್ಡ್ ಡಾಕ್ಯುಮೆಂಟು ಆಗೋಗ್ಬಿಟ್ಟಿದೆ. ಹನ್ನೆರಡು ಹನ್ನೆರಡು ಸೈಟು. ಡೇಟ್ ಬೇಕಾ? ಬೇರೆ ಹಾಂ ಡೇಟು ಓದ್ಬೇಕಾ ಏನಾನ? ಹಾಂ ಮೈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೇಲ್ಕಂಡ ಜಮೀನು ಯೋಜನಾ ನಕ್ಷೆಯಲ್ಲಿ ಸಮಯ ಅಭಿವೃದ್ಧಿಪಡಿಸಿ ಕ್ರಯಪತ್ರ ಒಂದೊಂದು ರಾಮಸ್ವಾಮಿ ಅವನಿಗೆ ಸೈಟು ಇನ್ನೂರ ಅರವತ್ತ್ಮೂರನೇ ಸೈಟ್ ಅಲಾಟ್ ಆಗಿದೆ. ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಮೂರು ರಾಮಸ್ವಾಮಿ ಅವರಿಗೆ ಸೈಟ್ ಆಗಿರೋದು. ಆಮೇಲೆ ಪುರುಷೋತ್ತಮ್ ದಾಸ್ ಮತ್ತೊಬ್ಬ ರಾಮಸ್ವಾಮಿ ಅಂತ ಆಗೈತೆ, ಅದು ಇನ್ನೂರ ಎಂಬತ್ನಾಲ್ಕನೇ ಸೈಟು ಐದು ಹನ್ನೊಂದು ಎರಡು ಸಾವಿರದ ಮೂರು.
ಸರ್, ಹಾಗಾದ್ರೆ ಸಿದ್ದರಾಮಯ್ಯ ಬಾಮೈದ ಕ್ರಯಕ್ಕೆ ತಗೊಳಕ್ಕೂ ಮೊದಲೇ ಆಗೋಗಿದೆಯಾ ಸರ್ ಹಾಗಾದ್ರೆ?
ಎಲ್ಲ ನಂದು ದಾಖಲೆ, ಇದೆಲ್ಲ ಸರ್ಕಾರದ ದಾಖಲೆ, ಇದೆಲ್ಲ ಆರ್ ಟಿ ಐಯಲ್ಲಿ ತೊಗೊಂಡಿದ್ದೀನಿ, ಸರ್ಕಾರದವರೇ ಕೊಟ್ಟಿರೋದು, ನಂದು ಯಾವುದೂ ಇಲ್ಲ. ಎಲ್ಲ ನಿಮ್ಗೆ ಕೊಡ್ತೀನಿ ಈಗ, ಎಲ್ಲ ಎಲ್ಲ ಕೊಡ್ತೀನಿ.
ಮೊದಲೇ ಮಾಡಿದ್ದಾರೆ ಸರ್.
ಹೌದು, ಎಲ್ಲ ಕೊಡಿಸ್ತೀನಿ ನಿಮಗೆ. ಐದರಲ್ಲಾಗಿದೆ, ಎರಡು ಸಾವಿರದ ನಾಲ್ಕರಲ್ಲಾಗಿದೆ, ಎರಡು ಸಾವಿರದ ಒಂಬತ್ತರಲ್ಲಾಗಿದೆ, ಎಲ್ಲ ಐದು ನಾಲ್ಕರಲ್ಲೇ ಜಾಸ್ತಿ ಆಗಿರೋದು ಹನ್ನೆರಡು ಸೈಟು.
ಬೇರೆ ಬೇರೆ
ಹಾಂ, ಹೆಸರಾ?
ಹೆಸರುಗಳು ಹೇಳಿ, ಹೆಸರುಗಳು ಹೇಳಿ.
ರಾಮಸ್ವಾಮಿ
ಬೇರೆ ಬೇರೆ ಅವರೆಲ್ಲ.
ಪಬ್ಲಿಕ್ ಅಪ್ಲೈ ಮಾಡಿದ್ದವರು ಸರ್. ಅವರು ಅದಕ್ಕೆ ದುಡ್ಡು ಕಟ್ಟಿರ್ತಾರಲ್ಲ ಲೇಔಟ್ ಮಾಡೋಕ್ಕೆ ಮುಂಚೆ, ಇವ್ರು ಕರೆದಿರ್ತಾರೆ, ದುಡ್ಡು ನೀವು ಕಟ್ಟಿ ನಾವು ಕೊಡ್ತೀರಿ ನಿಮ್ಗೆ ಸೈಟು ಅಂತ ಅಪ್ಲೈ ತೊಗೊಂಬಿಟ್ಟಿರ್ತಾರೆ. ಅವ್ರದ್ದು ಅವ್ರಿಗೆ ಕೊಟ್ಟಿರೋದು, ಬೇರೆಯವ್ರಿಗೆಲ್ಲ. ಇದು ಅವ್ರಿಗೆ ಯಾರೋ ಅಪ್ಲೈ ಮಾಡಿದ್ರು ನಾಗರಿಕರು, ಮೈಸೂರಿನ ನಾಗರಿಕರು ಯಾರು ಅಪ್ಲೈ ಮಾಡಿದ್ರು ಅವ್ರಿಗೆ ಕೊಟ್ಟಿರೋ ಸೈಟ್ ಇದು. ಹಾಂ ಹೌದು. ಇಲ್ಲ ತಾಳೆ ಅಲ್ಲ, ಆಮೇಲೆ ಒಂದೇ ಸರಿ ನಿಮ್ಮ ಕ್ವಶನ್ಗೆ ಇನ್ನು ಬೇಗ ಆರಾಮ್ಸೆ ಉತ್ತರ ಕೊಡ್ತೀನಿ, ನಾನೇನು ಹೋಗಲ್ಲ ನಾನು.
ಸರ್, ದೇವರಾಜ್ ಸರ್, ಕ್ಲಾರಿಫೈ ಆಗ್ಬಿಡ್ಲಿ ಅಂತ ನಮಗೂ ಕನ್ಫ್ಯೂಸ್ ಆಗ್ಬಿಡ್ತು.
ದೇವರಾಜ್ ಅವರು ಮಾರಕ್ಕೂ ಅಲ್ಲ, ಮಾರಕ್ಕೂ ಮೊದ್ಲೇ ಮೂಡಾದವ್ರು ವಶಪಡಿಸ್ಕೊಂಡಿದ್ರ?
ಕನ್ವರ್ಷನ್ ಮಾಡೋಕ್ಕೆ ಮುಂಚೆ. ಹೌದು, ಇಲ್ಲಿ
ವಶಪಡಿಸ್ಕೊಂಡು ಹನ್ನೆರಡು ಸೈಟು ಹಂಚಿಕೆ ಆಗೋಗಿತ್ತು.
ಇಲ್ಲಿ ನಾನೆಲ್ಲ ಡೇಟ್ಗಳನ್ನೆಲ್ಲ ಹೇಳ್ತೀನಿ ನೀವು.
ಅಲ್ಲ ಸರ್, ಡೇಟ್ ನೀವು ಡೇಟ್ ಮೇಲೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ ಸರ್ ನಮ್ಗೆ.
ಹಾಂ,
ಎರಡ್ ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಾಟ ಆಗುತ್ತೆ,
ಅಕ್ವೈರ್ ಎಂಬ ತೊಂಬತ್ತೆರಡು ತೊಂಬತ್ಮೂರು
ನಾನು ಹೇಳಿದ್ದು ಅಕ್ವೈರ್ ಆಗಿರೋದು ಯಾವಾಗ?
ಹಂಚಿಕೆ ಆಗುತ್ತೆ.
ತೊಂಬತ್ತೆರಡು ತೊಂಬತ್ಮೂರು.
ತೊಂಬತ್ತೆರಡು. ಅಕ್ವೈರ್ಡ್ ಆಗಿರೋದು ತೊಂಬತ್ತೆರಡು. ಸೈಟ್ಗಳು ಹಂಚಿರೋದು ಇದು. ಇವ್ರು ಕನ್ವರ್ಷನ್ಗೆ ಅಪ್ಲೈ ಮಾಡೋದು ಯಾವಾಗ? ಹಾಂ, ಐದರಲ್ಲಿ.
ಅಲ್ಲ, ಡಿ ನೋಟಿಫಿಕೇಶನ್ ಆಗಿತ್ತು ಅಂತ ಹೇಳ್ತಾರೆ.
ಅದು ಬರ್ತೀನಿ ಆಮೇಲೆ ಅದಕ್ಕೂ. ಈ ಸೈಟ್ಗೆಲ್ಲ ಹಂಚಿಕೆ ಔಟ್ ಇದೆ ಅವಾಗೆ. ಸೈಟ್ಗಳು ಇಷ್ಟು ಸೈಟು ರಿಜಿಸ್ಟರ್ ಆಗಿದೆ.
ಮೂಡದವ್ರು ಕೊಟ್ಟಿರೋದು.